ಎಲ್ಲರಿಗೂ ನಮಸ್ಕಾರ. ಪ್ರಕೃತಿ ಚಿಕಿತ್ಸೆ ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಚರ್ಚಿಸುವುದಾದರೆ, ನಮ್ಮೆಲ್ಲರ ಸ್ವಂತ ಮನೆ ಈ ಪ್ರಕೃತಿ. ಈ ಪ್ರಕೃತಿಯಿಂದ ಉತ್ಪಾದನೆಯಾದಂತಹ ಉತ್ಪನ್ನಗಳು ನಾವು ತಾಯಿಯ ಮಾಧ್ಯಮವಾಗಿ. ಈ ಉತ್ಪಾದನೆಗೆ ಮೂಲ ಅಂಶಗಳು ಪಂಚಮಹಾಭೂತಗಳು ಅನ್ನುವಂಥದ್ದನ್ನು ನಮ್ಮ ಭಾರತೀಯ ವೈದ್ಯ ವಿಜ್ಞಾನಗಳಾದ ಪ್ರಕೃತಿ ಚಿಕಿತ್ಸೆ ಹಾಗೂ ಆಯುರ್ವೇದ ಇವೆರಡೂ ಸಹ ಪ್ರತಿಪಾದಿಸುತ್ತವೆ. ಆಧುನಿಕ ಸಂಶೋಧನೆಗಳು, ಅಲೋಪತಿ ವಿಜ್ಞಾನವೂ ಸಹ ದೇಹದ ಮೂಲ ಪದಾರ್ಥಗಳು ಪಂಚಮಹಾಭೂತಗಳೇ ಅನ್ನುವಂಥದ್ದನ್ನು ಸಂಶೋಧನೆಗಳಿಂದ ದೃಢೀಕರಿಸಿವೆ. ಹೀಗಿದ್ದಾಗ ನಮ್ಮ ನಿತ್ಯ ಜೀವನದ ಆರೋಗ್ಯ ಸಮಸ್ಯೆಗಳ ನಿವಾರಣೆಗೆ ನಮ್ಮ ಮೂಲ ಪದಾರ್ಥವಾದಂತಹ ಈ ಪಂಚಮಹಾಭೂತಗಳನ್ನು ನಮ್ಮ ದೇಹದಲ್ಲಿ ಸಮತೋಲಿತಗೊಳಿಸುವಂಥದ್ದು, ಸಮೀಕರಿಸುವಂಥದ್ದು, ಇದಿಷ್ಟನ್ನು ಮಾಡುವುದರಿಂದ ನಾವು ಆರೋಗ್ಯ ಸಮಸ್ಯೆಗಳಿಂದ, ಲಕ್ಷಣಗಳಿಂದ, ಕಾಯಿಲೆಗಳಿಂದ ದೂರ ಉಳಿಬಹುದು ಅನ್ನುವಂಥದ್ದು ಪ್ರಕೃತಿ ಚಿಕಿತ್ಸೆಯ ಒಂದು ಮೂಲಭೂತ ಸಂದೇಶ. ಇದು ಹೇಗೆ ಅನ್ನುವಂಥದ್ದನ್ನು ನಾನು ವಿವರಿಸೋದಾದರೆ, ಯಾವುದೇ ಒಂದು ವಸ್ತು ಮೂಲ ಪದಾರ್ಥ ಯಾವುದರಿಂದ ತಯಾರಾಗಿರುತ್ತೋ ಅದಕ್ಕೆ ಏರುಪೇರಾದ ಸಂದರ್ಭದಲ್ಲಿ ಆ ಪದಾರ್ಥದಿಂದಲೇ ನಾವು ಅದಕ್ಕೆ ಸರಿದೂಗಿಸುವಂತಹದ್ದು ಈಗ ವಾತಾವರಣದಲ್ಲೂ ಸಹ, ಪ್ರಪಂಚದಲ್ಲೂ ಸಹ, ಬೇರೆ ಇನ್ನಿತರ ಚಟುವಟಿಕೆಗಳಲ್ಲೂ ಸಹ ನಡೀತಾ ಇರುವಂತಹ ವಿದ್ಯಮಾನ. ಅದೇ ರೀತಿಯಲ್ಲಿಯೇ ನಮ್ಮ ದೇಹದ ಸೃಷ್ಟಿ ಪಂಚಮಹಾಭೂತಗಳಾದಂತಹ ಆಕಾಶ, ಅಗ್ನಿ, ಜಲ, ವಾಯು, ಭೂಮಿ ಈ ಐದು ತತ್ವಗಳಿಂದ ಆಗಿರುವಂತಹದ್ದು. ಈ ಐದು ತತ್ವಗಳು ನಮ್ಮ ಜೀವಕೋಶಗಳಲ್ಲೂ ಸಹ ಪ್ರತಿ ನಿತ್ಯ ಅಲ್ಲಿ ಈ ಐದು ತತ್ವಗಳನ್ನು ಹಿಡಿದೇ ನಮ್ಮ ಜೀವಕೋಶಗಳು ಸಹ ಕಾರ್ಯನಿರ್ವಹಿಸ್ತಾ ಇರುವಂತಹದ್ದು. ಇದು ಜೀವಕೋಶಗಳ ಮಟ್ಟದಲ್ಲೂ ಸಹ ಈ ಪಂಚಮಹಾಭೂತಗಳನ್ನು ಇರುವುದನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ವಿವರವಾಗಿ ನಾನು ವಿವರಣೆ ಕೊಡ್ತೇನೆ. ಆ ರೀತಿಯಾಗಿ ನಮ್ಮ ಮೂಲ ಪದಾರ್ಥವಾದಂತಹ, ನಮ್ಮ ಕಚ್ಚಾ ವಸ್ತು ಆದಂತಹ ಈ ಮೂಲ ಪಂಚಮಹಾಭೂತಗಳನ್ನು ಸಮೀಕರಣಗೊಳಿಸೋದು ಹೇಗೆ, ಇದು ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ, ಸಮತೋಲಿತಗೊಳಿಸೋದು ಹೇಗೆ ಅನ್ನೋದಾದರೆ, ಇದಕ್ಕೆ ನಾನು ಒಂದು ವಾಹನದ ಉದಾಹರಣೆಯನ್ನು ಕೊಡಬೇಕಾಗತ್ತೆ. ಒಂದು ಮನುಷ್ಯ ತಯಾರಿತ ಅನ್ವೇಷಿತ ವಾಹನ ಯಾವುದೇ ರೀತಿಯಲ್ಲೂ ಮನುಷ್ಯನಿಗೆ ಹೋಲಿಕೆ ಮಾಡೋಂಥದ್ದಲ್ಲ. ಅದು ನಿರ್ಜೀವವಾದಂತಹ ಒಂದು ಯಂತ್ರ, ಇದು ಸಜೀವ ಯಂತ್ರ. ಇದ್ರ ಬಗ್ಗೆ ಎಲ್ಲ ನಾನು ಮುಂದೆ ಈ ಸಜೀವ ಯಂತ್ರ ಹೇಗೆ ಸೃಷ್ಟಿಯಾಗುತ್ತೆ, ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಮುಂದೆ ವಿವರವಾದ ವಿಡಿಯೋಗಳನ್ನು ಕೊಡೋನಿದ್ದೇನೆ. ಈ ರೀತಿಯಾಗಿ ನಾವು ಒಂದು ನಿರ್ಜೀವ ವಾಹನಕ್ಕೆ, ಕಾರ್ ಅನ್ನೋದಕ್ಕೆ ನಾವು ಹೋಲಿಕೆ ಮಾಡಿ ನಾವು ಈ ಸೀಮಿತವಾಗಿ ಈ ವಿಡಿಯೋಗಾಗಿ ನಾನು ಮಾತಾಡೋದಾದರೆ, ಒಂದು ಕಾರನ್ನು ನಾವು ಉತ್ಪಾದನೆ ಮಾಡಬೇಕಾದ್ರೆ ಕಬ್ಬಿಣದಿಂದ ಅದರ ಬಾಡಿಯನ್ನು ನಿರ್ಮಾಣ ಮಾಡೋದಾಗತ್ತೆ. ಸಣ್ಣ ಸಣ್ಣ ಪಾರ್ಟ್ಸನ್ನೆಲ್ಲ ಸೇರಿಸಿ ಒಂದು ಇಂಜಿನ್ನು ಮತ್ತು ಟೈರು, ಚಾಸಿ ಇದೆಲ್ಲವನ್ನು ನಿರ್ಮಾಣ ಮಾಡಿ ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಒಂದು ವಾಹನವನ್ನು ಸಿದ್ಧಗೊಳಿಸ್ಕೊಳ್ಳೋದಾಗತ್ತೆ. ಆ ವಾಹನದಲ್ಲಿ ಏನಾದರೂ ಸಮಸ್ಯೆ ಬಂದಾಗ, ನಾನು ಹೇಳೋದು ತಯಾರಿಯಲ್ಲಿ, ನಿರ್ವಹಣೆಯಲ್ಲಿ ನಾನು ಎರಡನೇ ಹಂತವಾಗಿ ಹೇಳ್ತೇನೆ. ತಯಾರಿಯಲ್ಲಿ ಏನಾದರೂ ಸಮಸ್ಯೆ ಬಂದಾಗ ಅದಕ್ಕೆ ಯಾವ ಪದಾರ್ಥದಿಂದ ತಯಾರು ಮಾಡಿದೀವೋ ಅದೇ ಪದಾರ್ಥದಿಂದ ನಾವು ಸರಿಪಡಿಸ್ಕೊಳ್ಳುವಂಥದ್ದು. ಉದಾಹರಣೆ, ಅದರ ಬಾಡಿ ಡ್ಯಾಮೇಜ್ ಆಯ್ತಂದರೆ ಕಬ್ಬಿಣ ತಂದು ಆ ಕಬ್ಬಿಣವನ್ನು ಬೆಸುಗೆ ಹಾಕೋಂಥದ್ದು ಸರಿ ಆಯಿತು. ಇಂಜಿನ್ ಏನಾದ್ರು ವ್ಯತ್ಯಾಸಗಳು ಬಂತಂದರೆ ಯಾವ ಲೋಹದ ಪದಾರ್ಥ ಹೋಗಿದೆಯೋ ಅದನ್ನು ಸೇರಿಸೋಂಥದ್ದು, ಹಾಗದು ಸರಿ ಆಯಿತು. ಅದೇ ರೀತಿಯಲ್ಲೇ ಪಂಚಮಹಾಭೂತಗಳಿಂದ ತಯಾರಾದ ಈ ದೇಹಕ್ಕೆ ಅದೇ ಅಂಶಗಳು ಸಾಕು ಅನ್ನುವಂಥದ್ದು. ಎರಡನೇ ವಿವರಣೆಯಾಗಿ ಒಂದು ಕಾರ್ಗೆ ನಾವು ಉದಾಹರಣೆ ತಗೊಳ್ಳೋದ್ರೆ ಇಂಧನವಾಗಿ ಡೀಸೆಲ್ ಬೇಕಾಗತ್ತೆ, ಆ ಒಂದು ರೇಡಿಯೇಟರ್ಗೆ ಕೂಲೆಂಟ್ ಬೇಕಾಗತ್ತೆ, ಇಂಜಿನ್ಗೆ ಆಯಿಲ್ ಬೇಕಾಗತ್ತೆ, ಅದು ತನ್ನೆಲ್ಲ ಜಾಯಿಂಟ್ಗಳು ಸುಲಲಿತವಾಗಿ ಕಾರ್ಯನಿರ್ವಹಿಸಲು ಗ್ರೀಸಿಂಗ್ ಬೇಕಾಗತ್ತೆ, ಚಕ್ರಗಳು ಸರ ಗಟ್ಟಿಯಾಗಿರಲು ಅದಕ್ಕೆ ಗಾಳಿ ಬೇಕಾಗತ್ತೆ. ಇದು ಒಂದು ಕಾರಿನ ಅವಶ್ಯಕತೆಗಳು. ಈ ಅಷ್ಟು ಅವಶ್ಯಕತೆಗಳನ್ನ ಸರಿ ಪ್ರಮಾಣದಲ್ಲಿ ಪೂರೈಸಿ ರಸ್ತೆ ಸಂಚಾರ ನಿಯಮಗಳನ್ನು ಸರಿಯಾಗಿ ಪಾಲಿಸಿ ನಾವು ಕಾರನ್ನು ಚಲಾಯಿಸಿದ್ದೇ ಆದರೆ ಆ ಯಂತ್ರದ ಜೀವಿತಾವಧಿ ಅಂದರೆ ಅದರ ಬಳಕೆಯ ಅವಧಿ ದೀರ್ಘಕಾಲಿಕವಾಗಿರುವಂತಹದ್ದು ಮತ್ತು ಅವಘಡಗಳಾಗೋದನ್ನು ತಪ್ಪಿಸೋಂಥದ್ದು ರಸ್ತೆ ನಿಯಮಗಳನ್ನು ಪಾಲಿಸೋದ್ರ ಮುಖಾಂತರ ಮಾಡೋದ್ರಿಂದ ಅವಘಡಗಳ ಹೊರತಾಗಿ ಆ ವಾಹನ ಎಷ್ಟು ಸುಸ್ಥಿತಿಯಿಂದ ಇರುತ್ತೋ ಅದೇ ರೀತಿಯಲ್ಲಿ ಮನುಷ್ಯ ಜೀವನಕ್ಕೂ ಸಹ ಒಂದಷ್ಟು ಅವಶ್ಯಕತೆಗಳಿದ್ದಾವೆ. ಅಲ್ಲಿ ನಾವೇನು ಮಾತಾಡಿದ್ವಲ್ಲ, ಇಂಧನವಾಗಿ, ಆ ಎಣ್ಣೆಯಾಗಿ ಮತ್ತು ಕೂಲೆಂಟಾಗಿ ಎಲ್ಲ ಒಂದಷ್ಟು ಅವಶ್ಯಕತೆಗಳು ಬೇಕು ಅಂತೇಳಿ, ಅದೇ ರೀತಿಯಲ್ಲಿ ನಮಗೆ ಆಹಾರ, ನಮ್ಮ ಸ್ವಂತ ಆಹಾರಗಳು, ಅದ್ರ ಬಗ್ಗೆ ಕೂಡ ಮುಂದೆ ವಿಡಿಯೋ ಮಾಡೋರಿದ್ದೇವೆ, ಯಾವುದು ನಮ್ಮ ಸ್ವಂತ ಆಹಾರಗಳು ಏನು ಅಂತೇಳಿ. ಗಾಳಿ, ನೀರು ಇವೆಲ್ಲವೂ ಸಹ ನಮ್ಮ ಪ್ರಾಥಮಿಕ ಅವಶ್ಯಕತೆಗಳು. ಇದು ಯಾವುದು ಹೆಚ್ಚಾಗಿಲ್ಲ, ಕಡಿಮೆನೂ ಆಗಿಲ್ಲ, ಸರಿ ಪ್ರಮಾಣದಲ್ಲಿ ಇರಬೇಕಾಗತ್ತೆ. ಅದೇ ಕಾರಿಗೆ ನಾನು ಹೆಚ್ಚು ಇಂಧನವನ್ನು ತುಂಬಿಸಿದ್ದೇನೆ, ನನಗೆ ಗಾಳಿ ಕಡಿಮೆ ಇದ್ದರೂ ನೀನು ಚಲಾವಣೆ ಮಾಡ್ಕೊಂಡು ಹೋಗ್ತೀನಿ ನಾನು ಅನ್ನೋದಾದರೆ ಅದು ಬರೋದಿಲ್ಲ. ಹಾಗೆಯೇ ಆ ಒಟ್ಟು ಅವಶ್ಯಕತೆಗಳನ್ನು ಸರಿದೂಗಿಸುವಂಥದ್ದು, ಇದು ಅವಶ್ಯಕತೆಗಳಾಯಿತು. ಇನ್ನು ಪ್ರಕ್ರಿಯೆಗಳು, ಅಷ್ಟು ಇಂಧನವನ್ನು ನಾವು ತುಂಬಿದಾದ ನಂತರ ಅದಲ್ಲಿ ಬಳಕೆಯಾಗಿ ಹೊರ ಹೋಗೋದಕ್ಕೆ ಆ ಹೊರ ಹೋಗುವ ಸೈಲೆನ್ಸರ್ ವ್ಯವಸ್ಥೆ ಕೂಡ ನಾವು ಚೆನ್ನಾಗಿ ಇಟ್ಕೋಬೇಕಾಗತ್ತೆ. ಅದಿಲ್ಲದೆ ಇದ್ದಾಗ ಇಂಜಿನ್ನ ಗುಣಮಟ್ಟ ಏನಾಗುತ್ತೆ ಅನ್ನುವಂಥದ್ದು ಕೂಡ ನಾವೆಲ್ಲ ನಿತ್ಯ ವಾಹನಗಳನ್ನು ಬಳಸೋರು ನಮಗೆಲ್ಲ ಚೆನ್ನಾಗೇ ಗೊತ್ತಿದೆ. ಆ ರೀತಿಯಾಗಿ ನಿತ್ಯದ ಅವಶ್ಯಕತೆಗಳನ್ನೆಲ್ಲ ಕೂಡ ನಾವು ಪೂರೈಸುವಂಥದ್ದು ಮಾಡಿದ್ರೆ, ಆ ರೀತಿಯಾಗಿ ನಮ್ಮ ಮೂಲ ಪದಾರ್ಥಗಳಿಗೆ ನಾವು ಸರಿದೂಗಿಸುವಂಥದ್ದು, ನಿತ್ಯ ಅವಶ್ಯಕತೆಗಳನ್ನು ಸರಿದೂಗಿಸುವಂಥದ್ದು ಮಾಡ್ಕೊಂಡಿದ್ದೆ ಆದರೆ ಬಹುಪಾಲು ನಮಗೆ ಯಾವುದೇ ನಿತ್ಯ ಜೀವನದಲ್ಲಿ ಬರುವಂಥ ಆರೋಗ್ಯ ಅಡಚಣೆಗಳು, ಯಾವ ಆರೋಗ್ಯ ಅಡಚಣೆಗಳು, ನಮ್ಮ ಹುಟ್ಟುತ್ತಾ ಬಂದಂಥ ಆರೋಗ್ಯದ ನಂತರ ಬಂದಂಥವು ಎಲ್ಲವೂ ಸಹ, ಹೆಚ್ಚಾದ ತೂಕ ಇರ್ಬೋದು, ಹೆಚ್ಚಾದ ಸಕ್ಕರೆ ಇರ್ಬೋದು, ಹೆಚ್ಚಾದ ರಕ್ತದೊತ್ತಡ ಇರ್ಬೋದು, ಹೆಚ್ಚಾದ ರಕ್ತದಲ್ಲಿನ ಕೊಬ್ಬಿನ ಅಂಶ ಇರಬಹುದು, ಯಾವುದೇ ಗ್ರಂಥಿಗಳ ಅಸಮತೋಲನೆ ಇರಬಹುದು, ಇವೆಲ್ಲವೂ ಸಹ ಸಮಸ್ಯೆಗಳು ಅಥವಾ ಲಕ್ಷಣಗಳು. ನಂತರದಲ್ಲಿ ಕಾಯಿಲೆಗಳ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೇನೆ. ಕಾಯಿಲೆ ಅಂದರೆ ಯಾವುದು, ಏನು ಅಂತೇಳಿ. ಕಾಯಿಲೆ ಬಗ್ಗೆ ಇದು ತುಂಬ ಪ್ರಾಥಮಿಕ ಆಗುತ್ತೆ ಹೀಗೆ ಮಾತನಾಡೋದಾದರೆ. ಹೀಗೆ ನಿರ್ವಹಣೆ ಆಗುತ್ತೆ. ನಿತ್ಯ ಜೀವನದಲ್ಲಿ ಬರುವಂತಹ ಆರೋಗ್ಯ ಸಮಸ್ಯೆಗಳು ಬಹುಪಾಲು ಬರೋದೇ ಇಲ್ಲ. ಶ್ರೀಸಾಮಾನ್ಯ ಒಬ್ಬನಿಗೆ ಮತ್ತೇನು ಬೇಕಾಗತ್ತೆ? ತನ್ನ ಕೈಲಿರೋದು ಏನು? ಆರೋಗ್ಯವಂತನಾಗಿರೋನು ತನ್ನ ಕೈಯಾರ ಅನಾರೋಗ್ಯವಂತನಾದಂಥದ್ದು. ಈಗ ತನ್ನ ಕೈಯಾರ ತನ್ನ ಅವಶ್ಯಕತೆಗಳನ್ನು ಸರಿದೂಗಿಸಿ ಸರಿಪಡಿಸ್ಕೊಳ್ಳೋಂಥದ್ದು. ಒಬ್ಬ ಶ್ರೀಸಾಮಾನ್ಯ ಮತ್ತೇನು ಮಾಡಬಹುದು? ಅದೇ ಪ್ರಕೃತಿ ಚಿಕಿತ್ಸೆಯನ್ನು ಹೇಳುವಂಥದ್ದು ಮತ್ತು ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋದಕ್ಕೆ ನಾನು ಕೊಟ್ಟಂತಹ ವಿವರಣೆ.
ಇದನ್ನು ನಾನು ಅಳವಡಿಸ್ಕೊಂಡಿದ್ದೇನೆ. ಇದರಿಂದ ತುಂಬ ಸಕಾರಾತ್ಮಕವಾದ ಫಲಿತಾಂಶಗಳನ್ನು ಕಂಡು ಇದರ ಪ್ರಚಾರ ಕಾರ್ಯದಲ್ಲಿ ನಾನು ತೊಡಗಿಸ್ಕೊಂಡಾಗ ನನಗೆ ಲಭ್ಯವಾದಂತಹ ನಾನು ಅವರಿಗೆ ತಿಳಿಸ್ಕೊಡಲು ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ನೂರಾರು ಜನರು ಕೇವಲ ತಮ್ಮ ದಿನಚರಿಗಳು, ಅಭ್ಯಾಸಗಳು, ಆಹಾರಗಳನ್ನು ಸರಿದೂಗಿಸಿಕೊಂಡು ಇಂದು ಆರೋಗ್ಯವಂತರಾಗಿ ತಮ್ಮ ಜೀವನದ ಗುಣಮಟ್ಟವನ್ನು ಹೆಚ್ಚು ಮಾಡಿಕೊಂಡಂತೂ ನೂರಾರು ಜನ ಇದ್ದಾರೆ. ಎಲ್ಲೂ ಸಹ ಔಷಧಿಗಳ ಬಳಕೆ ಇಲ್ಲದೆಯೇ. ಅದಕ್ಕಾಗಿ ನಾನು ಅಷ್ಟೊಂದು ಆಳವಾಗಿ, ದೃಢವಾಗಿ ಈ ವಿಧಾನವನ್ನು ಪ್ರತಿಪಾದಿಸುವಂಥದ್ದು. ಇದು ಈ ರೀತಿಯಾಗಿ ಕಾರ್ಯನಿರ್ವಹಿಸುತ್ತೆ. ಯಾರು ತಮಗೆ ಇದ್ದಲ್ಲೇ ಅವಲಂಬನೆಗಳಿಲ್ಲದೆ ಆರೋಗ್ಯ ಇರಬೇಕಂತ ಆಸಕ್ತಿ ಇರುವಂಥವರಿಗೆ ಒಂದು ಅವಕಾಶ ಪ್ರಕೃತಿ ಚಿಕಿತ್ಸೆ ಇದೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.